ಡಿಕೆಶಿ ಕನಸಿನ ಬೆಂಗಳೂರು ಸುರಂಗ ಮಾರ್ಗ ಕಾಮಗಾರಿಗೆ ವಿಪಕ್ಷಗಳಿಂದ ತೀವ್ರ ವಿರೋಧ ವ್ಯಕ್ತವಾಗಿದೆ. ಇಂದು ಬಿಜೆಪಿಯಿಂದ ಬೆಂಗಳೂರು ರಕ್ಷಿಸಿ ಟನಲ್ ರೋಡ್ ನಿಲ್ಲಿಸಿ ಅಭಿಯಾನ ಶುರು ಮಾಡಲಾಗಿದೆ. ಟನಲ್ ರಸ್ತೆ ವಿರುದ್ಧ ಲಾಲ್ಬಾಗ್ನಲ್ಲಿ ಸಹಿ ಸಂಗ್ರಹ ಅಭಿಯಾನಕ್ಕೆ ಬಿಜೆಪಿ ಮುಂದಾಗಿದೆ. ಟನಲ್ ವಿರೋಧಿಸಿ ಬಿಜೆಪಿ ಶಾಸಕರ ಲಾಲ್ಬಾಗ್ ಮುಂದೆ ಪ್ರತಿಭಟನೆ ನಡೆಸಿದ್ರು. ಲಾಲ್ಬಾಗ್ನಲ್ಲಿ ವಾಕಿಂಗ್ ಮಾಡುವ ಮೂಲಕ ಲಾಲ್ಬಾಗ್ ನಡಿಗೆದಾರರಿಂದ ಸಹಿ ಸಂಗ್ರಹ ಮಾಡಿದ್ರು.
ಪ್ರಸ್ತಾವಿತ ಈ ಟನಲ್ ರಸ್ತೆಯ ವಿರುದ್ಧವಾಗಿ ನಾವೆಲ್ಲರೂ ಕೂಡ ಇವತ್ತು ಇಲ್ಲಿ ಸೇರಿ ಒಂದು ಧ್ವನಿಯಿಂದ ಇದನ್ನು ವಿರೋಧ ಮಾಡಿದ್ದೀವಿ. ಈ ಟನಲ್ ರಸ್ತೆ ಶ್ರೀಮಂತರಿಂದ ಶ್ರೀಮಂತರಿಗಾಗಿ ಶ್ರೀಮಂತರಿಗೋಸ್ಕರ ಮಾಡಿರುವಂಥ ಯೋಜನೆ ಇದು. ಇದನ್ನ ನಾವು ಮೊದಲನೇ ದಿವಸದಿಂದ ಈಗಾಗಲೇ ಒಂದು ನಾಲ್ಕು ತಿಂಗಳಿಂದ ವಿರೋಧ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸರ್ಕಾರ ಐಡಿಯಾ ಕೊಟ್ಟಾಗಿಂದ. ಬೆಂಗಳೂರಿನಲ್ಲಿ ಕಾರ್ ಉಪಯೋಗಿಸುವಂಥದ್ದು ಹನ್ನೆರಡೇ ಪರ್ಸೆಂಟ್ ಜನ. ಆ ಹನ್ನೆರಡು ಪರ್ಸೆಂಟ್ ಜನ ಉಪಯೋಗ ಆಗುವಂಥ, ಅದು ತಿಂಗಳಿಗೆ ಇಪ್ಪತ್ತು ಸಾವಿರ ರೂಪಾಯಿ ಟೋಲ್ ಕಟ್ಟಿ ಉಪಯೋಗಿಸೋಕ್ಕಾಗುವಂಥ ಒಂದು ವಿ ಐ ಪಿ ಕಾರಿಡಾರನ್ನು ರಾಜ್ಯ ಸರ್ಕಾರ ನಿರ್ಮಾಣ ಮಾಡಕ್ಕೆ ಹೋಗ್ತಾ ಇದೆ. ಇದಕ್ಕೆ ಬೆಂಗಳೂರಿನ ಬೇರೆ ಬೇರೆ ಪಾರ್ಕ್ಗಳನ್ನು, ಕೆರೆಗಳನ್ನು ಹುಡುಕಿದ್ದಾರೆ ಎಂಟ್ರಿಗೆ, ಎಕ್ಸಿಟ್ಟಿಗೆ. ಇದು ಒಂದು ದಿವಸ ಲಾಲ್ಬಾಗು ಅಂತಾರೆ, ಇನ್ನೊಂದು ದಿವಸ ಅಲ್ಲಿ ಸ್ಯಾಂಕಿ ಟ್ಯಾಂಕು ಅಂತಾರೆ, ಇನ್ನೊಂದು ದಿವಸ ಕೃಷ್ಣರಾವ್ ಪಾರ್ಕು ಅಂತಾರೆ. ಅಲ್ಲಿಗೆ ಬಂದು ಸರ್ವೆ ಮಾಡಿದ್ದಾರೆ. ಒಂಥರ ನಾಗರಾವಿನ ಹೆಡೆ ಇದ್ದಂಗೆ ಇದು. ಇದರ ಎಂಟ್ರಿ ಎಕ್ಸಿಟ್ ಎಲ್ಲಿ ಬರುತ್ತೆ ಎಲ್ಲಿ ಕೊಕ್ಕತ್ತೆ ಇವತ್ತು ಗೊತ್ತಾಗ್ತಾ ಇಲ್ಲ. ಯಾವ ಪಾರ್ಕಿಗಾದ್ರೂ ಬರ್ಬೋದು, ಯಾವ ಕೆರೆಗೆ ಹತ್ರನಾದ್ರೂ ಬರ್ಬೋದು. ಇದು ಆ ಥರದ್ದು ಒಂದು ಪ್ರಾಜೆಕ್ಟನ್ನು ಇವತ್ತು ರಾಜ್ಯ ಸರ್ಕಾರ ಇಲ್ಲಿ ಬಂದಿದೆ. ಇಲ್ಲಿ ಅಧಿಕಾರಿಗಳಿಗೆ ಇದ್ರ ಸಂಬಂಧಪಟ್ಟಂಥವ್ರಿಗೆ ಯಾವುದೇ ಪ್ರಶ್ನೆ ಕೇಳಿದ್ರು ಅವ್ರಿಗೆ ಯಾವುದಕ್ಕೂ ಉತ್ತರ ಇಲ್ಲ. ಎನ್ವಿರಾನ್ಮೆಂಟ್.
ದಾವಣಗೆರೆಯಲ್ಲಿ ಕಳ್ಳತನ ಆರೋಪ ಒಪ್ಪಿಕೊಳ್ಳುವಂತೆ ಪೊಲೀಸರು ಯುವಕನಿಗೆ ಥಳಿಸಿದ ಆರೋಪ ಕೇಳಿಬಂದಿದೆ. ಪೊಲೀಸರಿಂದ ಹಲ್ಲೆಗೆ ಒಳಗಾದ ಯುವಕ ಆತ್ಮಹತ್ಯೆಗೆ ಯತ್ನಿಸಿದ ಬೆನ್ನಲ್ಲೇ ಕುಟುಂಬಸ್ಥರು, ಗ್ರಾಮಸ್ಥರು ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿದ್ದಾರೆ. ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರಿನಲ್ಲಿ ಈ ಘಟನೆ ನಡೆದಿದೆ. ಸೆಪ್ಟೆಂಬರ್ ತಿಂಗಳಲ್ಲಿ ಕಾಕನೂರು ಗ್ರಾಮದಲ್ಲಿ ಕಳ್ಳತನ ಪ್ರಕರಣ ಸಂಬಂಧ ಸಂತೆಬೆನ್ನೂರು ಪೊಲೀಸರು ಅನುಮಾನದ ಮೇಲೆ ಕಿರಣ್ ಎಂಬಾತನನ್ನ ವಶಕ್ಕೆ ಪಡೆದಿದ್ರು. ಕಿರಣ್ಣನ್ನ ಠಾಣೆಗೆ ಕರೆತಂದು ಕಳ್ಳತನ ಮಾಡಿರೋದು ಒಪ್ಕೊಳ್ಳುವಂತೆ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದ್ದಾರೆ. ಇದರಿಂದ ಮನನೊಂದ ಕಿರಣ್ ಮನೆಗೆ ತೆರಳಿದ ಮೇಲೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ಕಿರಣ್ಣನ್ನ ಕೂಡಲೇ ಆಸ್ಪತ್ರೆಗೆ ದಾಖಲಿಸಿದ್ದು ಚಿಕಿತ್ಸೆ ಮುಂದುವರೆದಿದೆ. ಕಿರಣ್ ಆತ್ಮಹತ್ಯೆಗೆ ಯತ್ನಿಸಿದ ಬೆನ್ನಲ್ಲೇ ಗ್ರಾಮಸ್ಥರು ಹಾಗೂ ಕುಟುಂಬಸ್ಥರು ಸಂತೆಬೆನ್ನೂರು ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿ ಪೊಲೀಸರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ದಾರೆ.
ಅದಕ್ಕೆ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡಬೇಕು ಅಂತ ನಾವು ಹೋಗಿದ್ವಿ ಸರ್. ಮಂಗಳವಾರ ಸಂಜೆ ಹೋಗಿದ್ವಿ. ಹಾಂ, ಸಂತೆ ಅವರು ತಗೊಳ್ಳಿಲ್ಲ, ಕಂಪ್ಲೇಂಟ್ ತಗೊಳ್ಳಿಲ್ಲ. ಬೆಳಗ್ಗೆ ಬರ್ರಿ ಅಂತಂದರು. ಬುಧವಾರ ಬೆಳಗ್ಗೆ ಹೋಗಿದ್ವಿ ಸರ್. ಸಾಹೇಬ್ರಿಲ್ಲ ಅಂತೇಳಿ ವಾಪಸ್ ಕಳಿಸಿದ್ರು. ಮತ್ತೆ ಸಂಜೆ ಹೋಗಿದ್ವಿ.
ನನ್ಗೆ ಮನೆಯವ್ರ ಫ್ರೆಂಡ್ ಒಬ್ಬ ಮಂಜು ಅಣ್ಣ ಅಂತ ಇದ್ದಾರೆ, ಅವರನ್ನ ಕಷ್ಟ ಎನ್ಕ್ವೈರಿಗಂತ ಕರೆಸಿದ್ದಾರೆ. ಅವ್ರನ್ನ ಕರೆಸ್ಬಿಟ್ಟು ಅವ್ರನ್ನ ಎನ್ ಎನ್ಕ್ವೈರಿ ಮಾಡಿದ್ದಾರೆ. ಮಾಡಿ ಆದಮೇಲೆ ಅವ್ರು ಹೊರ್ಗಡೆ ಬರಬೇಕಾದ್ರೆ ನಮಗೆ ಗೊತ್ತಾಗಿದ್ದು, ಹಾಂ ಕಿರಣ ಒಳಗೆ ಇದ್ದಾನೆ, ಕರ್ಕೊಂಡೋಗಿ ಒಳಗೆ ಚಿತ್ರ ಹಿಂಸೆ ಕೊಟ್ಟಿದ್ದಾರೆ. ಹೋಗಿ ಕೇಳಿದ್ವಿ, ಇದ್ದಾರಾ ನಮ್ಮ ಮನೆಯವರು ಅಂತ, ಒಳ್ಳೆ ಮಾತಲ್ಲಿ ಇಲ್ಲ ಮ ಇಲ್ಲ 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 ಅಂತ ವಾದ ಮಾಡಿದರು. ಮತ್ತು ನಾನು ನಮ್ಮತ್ತೆ ಇಬ್ಬರು ಪೆಟ್ರೋಲ್ ತೊಗೊಂಬಂದು ಫುಲ್ ಗಲಾಟೆ ಮಾಡಿಬಿಟ್ಟು ಜನ ಎಲ್ಲ ಸೇರಿಸ್ಬಿಟ್ಟು ಆಮೇಲೆ ಬ ಇದ್ದಾನೆ ಇವಾಗ ಕರ್ಕೊಂಬಂದ್ವಿ, ಇವತ್ತು ಇಪ್ಪತ್ತೊಂಬತ್ತನೇ ತಾರೀಕು ಸಿಕ್ಕಿದ್ದು ನಿನ್ನ ಮಗ, ಎರಡು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.